ಈ ಥರ ನೀವು ಹಾಂ ತಿಳುವಳಿಕೆ ಕೇಳಬೇಕು, ಅದನ್ನ ಬಿಟ್ಟು
ನಮ್ಮ ಸಂಘನೇ ನಮ್ಮ ಸಂಘನೇ
ಸರ್.
ಯಾರೊಬ್ರು ಹುಚ್ಚರ ಮಾತು ಕೇಳ್ಕೊಂಡು
ಫೇಮಸ್ ಆಗಿತ್ತು ಸರ್.
ಹುಚ್ಚರ ಮಾತು ಯಾರ್ದ ಮಾತು ಕೇಳಿಲ್ಲ ಸರ್. ನೀವು ಅದನ್ನ ತಪ್ಪು ಕಲ್ಪನೆ ನೀವು ತಿಳ್ಕೊಂಡಿದ್ರೆ ನಮ್ಮ ಮಾತಲ್ಲ ಅದು, ಸರಿನಾ? ನಮಗ್ ಅನ್ಸಿರೋದು ನಾವು ಕೇಳ್ತಿರೋದು ಅಷ್ಟೇ. ನಮಗ್ ಅನ್ಸಿರೋದಕ್ಕೆ ನೀವು ಡೀಟೇಲ್ಸ್ ಕೊಟ್ರೆ ನಾವೇನು ಅನ್ನಲ್ಲ, ಸರಿನಾ?
ನಾವೇ ಕೊಟ್ಟಲ್ಲ.
ಆ ಮತ್ತೆ ಸರ್ ಮುಂದೆ ಅಂತೀರಂತೆ, ಇದನ್ನ ವಾರ ಸಭೆ ಇದು ತಿಂಗಳ ಸಭೆ ಮಾಡಿದ್ದಾರೆ ಬಂದಿಲ್ಲ, ಒಟ್ಟು ಒಕ್ಕೂಟ ಸಭೆ ಮಾಡಿದ್ದಾರೆ ಬಂದಿಲ್ಲ ಅಂತೀರಂತೆ. ಯಾವತ್ ಮಾಡಿದ್ರಿ ನಮ್ಮ ಊರಾಗ ಒಕ್ಕೂಟ ಸಭೆನ?
ಯಾರು ಮಾಡ್ಬೇಕದನ್ನ? ನಿಮ್ಮ ಸೇವಾ ಪ್ರತಿನಿಧಿ ಮಾಡ್ಬೇಕು, ನಾನಲ್ಲ.
ಆ ಅಲ್ಲ ಸರ್, ನೀವು ಅವತ್ತು ಹೇಳಿದ್ರಲ್ಲ ಅವತ್ತಿನ ದಿನದಾಗೆ ಮಾಡಿದ್ರು ಸರ್, ಮಂಜುನಾಥ್ ಸಂಘದವ್ರು ಯಾರು ಬಂದಿಲ್ಲ ಅಂತಂದು. ಯಾರು ಬಂದಿದ್ರು?
ಕಪ್ಪಿಗೆರೆಗೆ ಬಂದಿದ್ರ?
ಅಲ್ಲ ಸರ್, ನಮ್ಮೂರ ಮಾಡಿದೀನಿ ಅಂತ ನೀವೇ ಅಂದ್ರಲ್ಲ ಅವತ್ತಿನ ದಿನ.
ಕಪ್ಪಿಗೆರೆ ಕಪ್ಪಿಗೆರ ನಿಮ್ಮೂರಾಗಲ್ಲ, ನಿಮ್ಮೂರಾಗ ನಾಲ್ಕು ಜನಕ್ಕೆ ಮಾಡಕ್ ಬರಲ್ಲ, ಸೇರ್ಸಿ ಆಮೇಲೆ ಬರ್ತೀನಿ.
ಮತ್ತೆ ಅವತ್ತು ಫೋನ್ ಮಾಡಿ ಹೇಳ್ಬೇಕಿತ್ತು ನೀವು. ನಾಲ್ಕು ಜನಕ್ಕೆ ಯಾರಿಗೆ ಇಲ್ಲ ಸರ್, ಅದು ಆನ್ಸರ್ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಸುಮ್ಮನೆ ಇದು ಮಾಡ್ಬೇಕು.
ನೆನಪು ಆಯ್ತಾ?
ಸರ್, ನಾವು ಸಂಘ ಕಟ್ಟಲ್ಲ ಅಂತ ನಾವು ಹೇಳಂಗಿಲ್ಲ. ನಾವು ಕಟ್ತಿರೋದ್ಕರ ದುಡ್ಡುಗಾರ ಜಾಸ್ತಿ ಬರ್ತೈತಲ್ಲ.
ಅಲ್ಲ, ಅದನ್ನ ತಿಳಿ ಹೇಳೋಣಮ್ಮ, ಅದನ್ನ ತಿಳುವಳಿಕೆ ಹೇಳ್ಕೊಡೋಣ. ಅದನ್ನ ಬಿಟ್ಟು
ಈಗ ತಡ್ರಿ ಸರ್, ಹಂಗಾರೆ ಅವರು ಮೈಕ್ರೋ ಬಜೆಟ್ ಕಟ್ತಾರೆ ಸರ್.
ಏನ್ ಮಾಡತ್ತೆ? ಫೋನ್ ಏನ್ ಮಾಡತ್ತೆ?
ಹಾಂ, ನೂರ ಇಪ್ಪತ್ತು.
ಫೋನ್ ಏನ್ ಮಾಡತ್ತೆ?
ಫೋನ್ ಏನು ಮಾಡುತ್ತೆ? ವಿಡಿಯೋ ಮಾಡ್ತೀನಿ ಸರ್, ಅದು ವಿಡಿಯೋ ಮಾಡ್ತಿದ್ದೀನಿ.
ಮತ್ತೇನು ಯಾಕೆ?
ಯಾಕೆ ನಮಗೆ ಪ್ರೂಫ್ ಬೇಡವಾ? ನಮಗೆ ನಿಮಗೆ ನಾವು ಸಾಲ ಕೊಡೋದಕ್ಕೆ ಪ್ರೂಫ್ ಇರುತ್ತೆ.
ಏನ್ ಪ್ರೂಫ್? ಅದಮ್ಮ ಮೂರು ಗಂಟೆಗೆ ಸೇರ್ಸು. ಕ್ಯಾಮ್ರಾದವ್ರಿಗೆಲ್ಲ ಹೇಳು, ಸ್ವಲ್ಪ ಎಲ್ಲ ಮೇಕಪ್ ಆಗಿ ಬರ್ತಾರೆ.
ಇವಾಗ ನಾನು ಕೇಳ ನೀವು ಅಂದ್ರಲ್ಲ ಸರ್, ಇವಾಗಿಂದಕ್ಕೂ ಅವಾಗಿಂದಕ್ಕೂ ಡಿಫ್ರೆನ್ಸ್ ಐತಿ ಮಾತು ಅಂತಂದ್ರಲ್ಲ ಸರ್, ನಾವು ನೀವು ಅಂದ್ರಲ್ಲ ಸರ್ ಇವಾಗ.
ಭಾಳ ಜಾಣೆ ಆಗ್ಬೇಡ ಆಯ್ತಾ? ಯಾರೋ ಒಬ್ರು ಬಡ ಬಡ ಬಗ್ಗರಿಗೆ ಏನಿಲ್ದಂಗೆ ಸಾಲ ಸಿಗುತ್ತೆ ಇವತ್ತು ಆಧಾರ್ ಕಾರ್ಡಿನ ಮೇಲೆ.
ಹಾಂ,
ನೀನು ವಿಡಿಯೋ ಮಾಡ್ಕೊಂಡು ಇವ್ರಿಗೆ ಸಾಲ ಸಿಗ್ಲಂಗೆ ಮಾಡಿ ಯಾವನೊಬ್ರು ಹುಚ್ಚ ಮೊಬೈಲ್ ಬಿಡ್ತಾನೆ, ಹುಚ್ಚರ ಮಾತು ಕೇಳ್ಕೊಂಡು.
ಅದಲ್ಲ ಸರ್, ಹುಚ್ಚರ ಮಾತು ಕೇಳ್ಕೊಂಡು ನಾವು ಮಾಡಲ್ಲ.
ಹಾ ಅಮ್ಮ ಜಾಣದಿ ಬಿಡಮ್ಮ.
ನೀವು ಅದು ನನ್ನಕ್ಕೂ ಹೋಗ್ಬೇಡ್ರಿ ನನಗೆ, ಸರಿನಾ ಸರ್?
ಸರ ಗಂಗಮ್ಮನ ಮನೆಗೆ ಸೇರೋಣ.
ನೀವು ಅದು ನನ್ನಕ್ಕೆ ಹೋಗ್ಬೇಡ್ರಿ ನನಗೆ. ಅವ್ರ ಮತ್ತೆ ಇವ್ರು ಕೇಳ್ಕೊಂಡು ಇವ್ರ ಮಾತು ಕೇಳ್ಕೊಂಡು ಮಾಡ್ತಾರೆ ಅಂತಂದು, ಸರಿನಾ ಸರ್?
ಎಲ್ಲ ಸಂಘದವ್ರನ್ನ ಸೇರ್ಸ ದೇವಸ್ಥಾನ.
ಇವಾಗ ಇದ್ರದ್ದೇ ಮೈಕ್ರೋ ಬಜೆಟ್ ಅಷ್ಟೇ ನೂರ ಇಪ್ಪತ್ತು ಕಟ್ತಾರೆ. ಐವತ್ತು ವಾರಕ್ಕೆ ಎಷ್ಟೈತೆ ಸರ್? ನೂರ ಇಪ್ಪತ್ತು.
ಸಂಘದವ್ರನ್ನ ಸೇರ್ಸಮ್ಮ ನೀನು, ನಾನು ಬಂದು ಮಾತಾಡ್ತೀನಿ.
ಹಾಂ, ಸಂಘದವ್ರು ಸೇರ್ಸಿ ಮತ್ತೆ ನೀವು ಕೇಳ್ತಿದ್ರಲ್ಲ ಸರ್, ಏನು ವ್ಯತ್ಯಾಸ ಏನು ವ್ಯತ್ಯಾಸ ಅಂತಿದ್ರಲ್ಲ, ಇವಾಗ ಹೇಳ್ರಿ ಮತ್ತೆ.
ಸಂಘದವ್ರು ಸೇರ್ಸಿ ಹತ್ತು ಜನ.
ಹಿಂಗೆ ಕಟ್ಟತ್ತಿದ್ರೆ ಎಷ್ಟು ವರ್ಷ ಆತಮ್ಮ?
ಹ್ಞೂ, ವರ್ಷದ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಗಂಟ್ಲೆ ಯಾರು ಕಟ್ತಾರೆ ಸರ್? ಸಾವಿರದ ಮೂ ಐದು ಸಾವಿರದ ಮುನ್ನೂರು ಇರೋದು, ಐದು ಸಾವಿರದ ಮುನ್ನೂರು ಇದ್ದಲ್ಲಿ ಆರು ಸಾವಿರ ತನಕ ಯಾರು ಏಳ್ನೂರು ರೂಪಾಯಿ ಬಡ್ಡಿ ಯಾಕೆ ಕಟ್ತಾರೆ?
ಬಾಹಿರವಾಗಿ ಯಾರು ಸಾಲ ವಸೂಲಿ ಮಾಡ್ತಾರೆ, ಅದು ಒತ್ತಾಯ ಮಾಡಿ ಹೊಡೆಯೋದು, ಬಡಿಯೋದು, ಗೂಂಡಾಗಳನ್ನು ಕಳಿಸೋದು, ಇಂಥದ್ದೇನಾದರೂ ಯಾರೇ ಯಾರು ಯಾರಿಗೆ ಆದರೆ ತಕ್ಷಣ ಅದನ್ನು ಪೊಲೀಸ್ನವರಿಗೆ ಅಥವಾ ತಹಶೀಲ್ದಾರ್ರವರಿಗೆ ಅವ್ರ ಗಮನಕ್ಕೆ ತರಬೇಕು ಅಂತೇಳಿ ನಾನು ಇಡೀ ಕ್ಷೇತ್ರದ ಜನರಿಗೆ, ಬರೀ ಕ್ಷೇತ್ರದ ಜನನೇ ಅಲ್ಲ, ಇಡೀ ರಾಜ್ಯದ ಜನರಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದೇವೆ, ನಿಮ್ಮ ಗಮನಕ್ಕೆ ಅಂಥದ್ದು ಯಾವುದೇ ಬಂದರೆ ಇಮಿಡಿಯೇಟಾಗಿ ಕ್ರಮ ತಗೊಳ್ಳಿ ಅಂತೇಳಿ. ಪೊಲೀಸ್ನವ್ರಿಗೂ ಕೂಡ ಎಸ್ ಪಿ ಅವರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ, ಇಡೀ ಸ್ಟೇಟಲ್ಲಿ ನೀವು ಕೇಸ್ಗಳನ್ನು ರಿಜಿಸ್ಟರ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ಇಡೀ ರಾಜ್ಯದಲ್ಲಿ ನಮ್ಮ ಎಲ್ಲ ಎಸ್ ಪಿಗಳಿಗೂ ಕೂಡ ಡಿ ಸಿ ಎಸ್ ಪಿಗೆ ತಿಳಿಸಿದ್ದೀವಿ.
ಸರ್, ಇದಕ್ಕೆ ಬೇರೆ ಪರಿಹಾರ ಏನಿಲ್ಲ ಸರ್?
ಏನ್ ಪರಿಹಾರ?
ಬರೀ ಕೇಸು ಹಾಕೊಂಡು ಮಾಡೋದ್ರಿಂದ ಬೇರೆ ಪರಿಹಾರ.
ಬೇರೆ ಏನ್ ಪರಿಹಾರ ಎಕ್ಸ್ಪೆಕ್ಟ್ ಮಾಡ್ತೀರಿ?
Sir, R R B R B I ಪ್ರಕಾರ ಅವರು ಮೈಕ್ರೋ ಫೈನಾನ್ಸ್ ನಡ್ಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆರೋಪ ಇದೆ ಸರ್.
ಅದೇ ರೀ, ಈಗ ಆರ್ ಬಿ ಐ ಗೈಡ್ಲೈನ್ಸ್ ಇದೆ. ಅವರು ಈ ರೀತಿ ಹೋಗಿ ಕೇಳ್ಬೇಕು ಸಾಲನ, ಆರು ಗಂಟೆ ಮೇಲೆ ಹೋಗಬಾರ್ದು, ಆಮೇಲೆ ಒತ್ತಾಯ ಮಾಡಬಾರ್ದು, ಗುಂಡಾಗಿರಿ ಮಾಡಬಾರ್ದು ಅಂತೆಲ್ಲ ಗೈಡ್ಲೈನ್ ಕೊಟ್ಟಿದ್ದಾರೆ. ಅದನ್ನು ಮೀರಿ ಮಾಡ್ತಾರೆ. ಈಗ ರಿಜಿಸ್ಟರ್ಡ್ ಎಂ ಎಫ್ ಐ ಅಂತೀವಿ ನಾವು, ಮೈ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಅಂತ. ಅವರು ರಿಜಿಸ್ಟರ್ ಇದ್ರೂ ಕೂಡ ಆ ಗೈಡ್ಲೈನ್ಸ್ ಮಾಡಬೇಕು. ರಿಜಿಸ್ಟರ್ ಮಾಡಿದ್ದೀನಿ ಅಂದ ತಕ್ಷಣನೇ ಅವ್ನು ಹೆಂಗ್ ಬೇಕಾದ್ರೂ ಮಾಡೋಕ್ಕಾಗಲ್ಲ. ಆ ಗೈಡ್ಲೈನ್ಸಿನ ಆಧಾರದ ಮೇಲೆ ಮಾಡಬೇಕು. ಗೈಡ್ಲೈನ್ಸ್ ಇಲ್ಲ, ಮಾಡಲಿಲ್ಲ ಅಂತಂದ್ರೆ ಅದು ತಪ್ಪಾಗುತ್ತೆ, ಅವ್ರ ಮೇಲೆ ಕ್ರಮ ಮಾಡ್ತೀವಿ. ಇದು ಯಾರು ರಿಜಿಸ್ಟರ್ಡ್, ಅನ್ರಿಜಿಸ್ಟರ್ಡ್ ಇದ್ದಾರೆ, ಯಾರು ಲೈಸೆನ್ಸ್ ಇಲ್ಲ ಅವನಿಗೆ ಅವನ ಕೈ ಸಾಲ ಕೊಡೋದು ಅಂತಾರಲ್ಲ ನಮ್ಮಲ್ಲಿ ಹೇಳಿ, ಆ ಥರ ಎಲ್ಲ ಕೊಟ್ಕೊಂಡು ಬರ್ತಾನೆ. ಅವನು ಎಷ್ಟಾಗ್ತಾನೆ ಪರ್ಸೆಂಟ್ ಇದು ಬಡ್ಡಿ ಅಂದ್ರೆ ಮೂವತ್ತೈದು ಪರ್ಸೆಂಟ್ ಆಗ್ತಾನೆ. ಅವ್ನು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಹಂಗಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಈಗ ಅದಕ್ಕೆ ಕಡಿವಾಣ ಹಾಕಬೇಕು ಅಂತಾನೆ ಕಾನೂನು ತರ್ತೇವೆ.
ಮತ್ತು ಹನುಮಂತಪುರದ ಘಟನೆ ಸರ್, ಹನುಮಂತಪುರ ಘಟನೆ ಎಂಟು ಇದರಲ್ಲಿ ಲೋನ್ ತಗೊಂಡಿದ್ದಾರೆ ಸರ್ ಅವರು. ಅವ್ರು ತಗೊಂಡಿದ್ದಲ್ಲದೆ ಪಕ್ಕದ ಸದಸ್ಯರ ಕೂಡ ತಗೊಂಡಿದ್ದಾರೆ ಸರ್.
ನೋಡಿ, ಸಾಲ ತಗೊಳ್ಳೋರು ಕೂಡ ತಪ್ಪು ಮಾಡ್ತಾರೆ.
ಅದಕ್ಕೆ ಎಂಟೆಂಟು ಬಾರ್ ತಗೊಂಡು.
ನಾವು ಅವರೆಲ್ಲ ಸರಿ ಅಂತ ಹೇಳೋದಿಲ್ಲ. ಕೆಲವರು ನಾಲ್ಕು ನಾಲ್ಕು ಕಡೆ ತಗೊಂಡಿದ್ದಾರೆ, ಕೆಲವರು ಐದು ಕಡೆ ತಗೊಂಡಿದ್ದಾರೆ. ಒಬ್ಬೊಬ್ರಿಗೂ ಅವರ ತಗೊಂಡು ಅವರು ತಪ್ಪು ಮಾಡ್ತಾರೆ. ರಿಪೇಮೆಂಟ್ ಮಾಡೋಕ್ ಶಕ್ತಿ ಇರೋದಿಲ್ಲ, ತಗೊಂಡ್ಬಿಡ್ತಾರೆ. ಸಾಲ ಕೊಡ್ತಾರೆ ಅಂತ ತಗೊಂಡ್ಬಿಡ್ತಾರೆ. ತಗೊಂಡಾದ್ಮೇಲೆ ರಿಪೇಮೆಂಟ್ ಮಾಡೋದಿಲ್ಲ ಅಂದಾಗ ಇಂಥದ್ದೆಲ್ಲ ಘಟನೆಗಳು ನಡೀತವೆ. ಅಂಥದ್ದು ಕೂಡ ರೆಗ್ಯುಲೇಟ್ ಮಾಡ್ತೀವಿ ನಾವು. ಒಂದು ಒಬ್ಬರಿಗೆ ಒಂದ್ಸರಿ ಸಾಲ ಕೊಟ್ಟ ಮೇಲೆ ಕೊಡಬಾರ್ದು ಅನ್ನೋ ಕಾನೂನಿನಲ್ಲಿ ಕೂಡ ತರ್ತಿದೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳು, ಇನ್ಸ್ಟಿಟ್ಯೂಷನ್ಸ್, ಸಣ್ಣ ಮತ್ತು ಬಹಳ ಬಡವರಿಗೆ ಸಣ್ಣದಾಗಿ ಸಾಲಗಳನ್ನು ಕೊಡ್ತಾರೆ. ಸಣ್ಣ ಸಾಲ ಅಂತ ಹೇಳಿದ್ರೆ ಐವತ್ತು ಸಾವಿರ ಮತ್ತು ಮ್ಯಾಕ್ಸಿಮಮ್ ಎರಡು ಲಕ್ಷ. ಅನೇಕ ಕಂಪನಿಗಳು ರಿಸರ್ವ್ ಬ್ಯಾಂಕಿನ ರೆಕಗ್ನಿಷನ್ ಮೇಲೆ ನಡೆಸ್ತಾರೆ. ಬಟ್ ಬಹಳಷ್ಟು ಕಂಪನಿಗಳು ಯಾವುದೇ ರೆಕಗ್ನಿಷನ್ ಇಲ್ಲದೆ ಅನಾಥರೈಸ್ಡ್ ಆಗಿ ನಡೆಸ್ತಾರೆ. ಇಲ್ಲಿ ಇವತ್ತು ಕುರಂಕೋಟೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ five star finance company ಅಂತ ಹೇಳಿ, ಅವರು ಮೂಲತಃ ಚೆನ್ನೈನಲ್ಲಿರ್ತಕ್ಕಂಥವ್ರು.
finance
ಆ ಕಂಪನಿಯವರು ಬಂದು ಇಲ್ಲಿ ನಮ್ಮ ಮಾರುತಿ ಅಂತೇಳಿ ಒಬ್ಬ ಕೂಲಿ ಮಾಡ್ತಕ್ಕಂಥವನು, ಅವನಿಗೆ ಎರಡೂವರೆ ಲಕ್ಷ ಸಾಲವನ್ನು ಕೊಟ್ಟಿದ್ದಾರೆ. ಅವನು ಕಟ್ಕೊಂಡು ಬಂದಿದ್ದಾನೆ, ಸಾಲವನ್ನು ವಾಪಸ್ ಕಟ್ಕೊಂಡು ಬಂದಿದ್ದಾನೆ, ಇನ್ಸ್ಟಾಲ್ಮೆಂಟ್ ಮೇಲೆ ಎಲ್ಲ ಕಟ್ಟಿದ್ದಾನೆ. ಸುಮಾರು ನಾಲ್ಕೂವರೆ ಲಕ್ಷ ಕಟ್ಟಿದ್ದಾನೆ.
ಈ ನಾಲ್ಕೂವರೆ ಲಕ್ಷ ಕಟ್ಟಿದಾಗ್ಯೂ ಕೂಡ ಇನ್ನೂ ನೀನು ಕಟ್ಟಬೇಕು, ಇನ್ನೂ ಎಂಬ ಎಪ್ಪತ್ತು ಎಂಬತ್ತು ಸಾವಿರ ಕಟ್ಟಬೇಕು ಅಂತೇಳಿ ಅವರು ಒತ್ತಾಯ ಮಾಡಿ, ಅವನು ಕಟ್ಟದೇ ಇದ್ದ ಕಾರಣಕ್ಕಾಗಿ ಅವನ ಮನೆಗೆ ಬಂದು ಬೀಗ ಹಾಕಿ ಅವನ ಮನೆ ಮೇಲೆಲ್ಲ ಇದನ್ನ ಇದು ಅಡಮಾನ ಆಗಿದೆ ಅಂತ ಹೇಳಿ ಎಲ್ಲ ಬರೆದು ಅವನಿಗೂ ಕೂಡ ಈ ಊರಲ್ಲಿ ಸ್ವಲ್ಪ ಅವಮಾನ ಆಗುವಂಥ ರೀತಿಯಲ್ಲಿ ಮಾಡಿ ಹೋಗಿದ್ದಾರೆ. ಇದನ್ನ ಪತ್ರಿಕೆಯಲ್ಲಿ ಬಂದದ್ದನ್ನು ನೋಡಿ ನಾನು ತಕ್ಷಣ ನಮ್ಮ ಡಿ ಸಿ ಅವರಿಗೆ, ಎಸ್ ಪಿ ಅವರಿಗೆ ಕಳಿಸ್ಕೊಟ್ಟೆ. ಅವರು ಬಂದು ಇಲ್ಲಿ ಯಾರು ಏನು ಎಲ್ಲ ವಿಚಾರ ಮಾಡುವಾಗ ಅದು ಅವ್ರ ಗಮನಕ್ಕೆ ಬಂದು ಅವರ ಆ ಕಂಪನಿಯವರ ಮ್ಯಾನೇಜರ್ನ ಅವ್ರ ಮೇಲೆ ಎಫ್ I R ಹಾಕಿದ್ದಾರೆ ಮತ್ತು ಅವರನ್ನು ಅರೆಸ್ಟ್ ಕೂಡ ಮಾಡಿದ್ದಾರೆ. ಇದು ಇಡೀ ರಾಜ್ಯದಲ್ಲಿ ಇಂತಹ ಘಟನೆಗಳು ನಡೀತಾ ಇದ್ದಾವೆ. ಇತ್ತೀಚೆಗೆ ಇದು ಜಾಸ್ತಿ ಆಗಿರ್ತಕ್ಕಂಥದ್ದು. ನಮ್ಮದು ಸರ್ಕಾರದ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಬಡವರಿಗೆ ಶೋಷಣೆ ಆಗಬಾರ್ದು. ಸಾಲ ಕೊಡೋದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ. ಸುಮಾರು ಈಗಾಗಲೇ ರಾಜ್ಯದಲ್ಲಿ ಐವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಸಾಲವನ್ನು ಕೊಟ್ಟಿದ್ದಾರೆ ಈ ರೀತಿ ಅನೇಕ ಕಂಪನಿಗಳು, ಆಥರೈಸ್ಡ್ ಕಂಪನೀಸ್. ಅನಾಥರೈಸ್ಡ್ ನಮಗೆ ಲೆಕ್ಕ ಇಲ್ಲ, ಆದರೆ ಆಥರೈಸ್ಡೇ ಐವತ್ತೊಂಬತ್ತು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಅದನ್ನ ನಾವು ಕಾನೂನಿನಲ್ಲಿ ತಡೆದು ಸಣ್ಣ ಪುಟ್ಟ ಬಡವರಿಗೆ ತೊಂದರೆ ಮಾಡಬಾರ್ದು ಅಂತೇಳಿ ನಾವು ಕೂಡ ಅದನ್ನ ಎನ್ಕರೇಜ್ ಮಾಡ್ತೇವೆ. ಆದರೆ ಅನಾಥರೈಸ್ಡ್ ಆಗಿ ಕೊಟ್ಟು ವಸೂಲಿ ಮಾಡುವಾಗ ವಸೂಲಿ ಮಾಡುವಾಗ ಗುಂಡಾಗಳನ್ನ ಕಳಿಸೋದು, ಅವ್ರ ಮನೆಗೆ ಬಂದು ಬೀಡಿ ಬೀಗ ಹಾಕೋದು, ಅವರನ್ನು ಹೊಡೆಯೋದು, ಈ ರೀತಿ ಎಲ್ಲ ಕ್ರಮಗಳನ್ನು ಅವರು ಉಪಯೋಗ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ರಾಜ್ಯದಲ್ಲಿ ಅವರಿಗೆ ಹೊಸದಾಗಿ ಕಾನೂನನ್ನೇ ತರ್ತಾ ಇದ್ದೀವಿ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಬಹಳ ಗಂಭೀರವಾಗಿ ಈಗ ಪರಿಗಣಿಸಿದ್ದಾರೆ. ನಾವೆಲ್ಲ, ನಾನು, ಮುಖ್ಯಮಂತ್ರಿಗಳು, ಕಾನೂನು ಸಚಿವರು, ಆಮೇಲಿಂದ ಕಂದಾಯ ಸಚಿವರು, ಕೋಆಪರೇಷನ್ ಸಚಿವರು ಎಲ್ಲರೂ ಸೇರಿ ಇದಕ್ಕೆ ಒಂದು ಕಡಿವಾಣ ಹಾಕಬೇಕು ಅಂತ ಹೇಳಿ ಈಗಾಗಲೇ ಹೊಸ ಕಾನೂನನ್ನು ಮಾಡ್ತಾ ಇದ್ದೇವೆ. ಅದರಿಂದ ಈ ಸಂದರ್ಭದಲ್ಲಿ ನಾನೇ ಖುದ್ದಾಗಿ ಅವರನ್ನು ನೋಡೋಣ, ಈ ಘಟನೆ ಏನು, ಯಾವ ರೀತಿ ಆಗಿದೆ, ಎಷ್ಟರ ಮಟ್ಟಿಗೆ ಸೀರಿಯಸ್ ಆಗಿ ಇದನ್ನು ತಗೊಂಡಿದ್ದಾರೆ ಅವರು ಅನ್ನೋದನ್ನ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ನನ್ನ ಕ್ಷೇತ್ರನೂ ಕೂಡ ಹೌದು, ಹಾಗಾಗಿ ನಾನು ಬಂದಿದ್ದೇನೆ. ಇವತ್ತು ಅವರಿಗೆ ಧೈರ್ಯ ತುಂಬಿ ಅವರಿಗೆ ಈಗ ಅವರ ಪತ್ರ, ಮನೆ ಪತ್ರನೂ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಇರ್ತಕ್ಕಂಥ ಇದೊಂದು ಸಣ್ಣ ಮನೆಯಲ್ಲಿ ಅದನ್ನು ಎತ್ಕೊಂಡು ಹೋಗಿದ್ದಾರೆ, ಅದನ್ನು ಕೂಡ ಕೊಡಿಸ್ಕೊಡ್ತೀವಿ ಅಂತ ಹೇಳಿ ಅವ್ರಿಗೆ ಹೇಳಿದ್ದೇವೆ. ಮತ್ತೆ ಮುಂದೆ ಅವ್ರ ಮೇಲೆ ಏನು ಕ್ರಮ ತಗೋಬೇಕು ಅದನ್ನ ಮಾಡ್ತೇವೆ.
ಕ್ಷೇತ್ರ ಜನದಲ್ಲಿ.